ಸಪ್ರೇಟ್ ಹಾಕಲ್ಲ, ಸಪ್ರೇಟ್ ಹಾಕಲ್ಲ. ಆನೆ ಗೋತ್ರ ಮುನಿಸ್ವಾಮಿ ಶೈಲಜ ಶ್ರೀ ವೈಷ್ಣವಿ ಹರ್ಷಿತ್ ಸರ್ವೇ ಜನ.
ಮಾಜಿ ಸಂಸದರಾದಂಥ ಮುನಿಶಾಮಣ್ಣವರು ಐವತ್ತನೇ, ನಾನು ಹೇಳ್ತಾ ಇರೋದು ಐವತ್ತನೇ ಹುಟ್ಟು ಹಬ್ಬದ ಆಚರಣೆಯನ್ನ ಅಭಿಮಾನಿಗಳ ಮುಖಾಂತರ ನಮ್ಮ ಬಂಗಾರಪೇಟೆ ಶ್ರೀರಾಮನ ದೇವಸ್ಥಾನದಲ್ಲಿ, ರಾಮನ ದೇವಸ್ಥಾನ ಅಂದ್ರೆ ನಮ್ಮ ಹಿಂದೂಗಳಿಗೆ ಬಹಳ ಪವಿತ್ರವಾಗಿದ್ದು, ದಾನ ಧರ್ಮ ಧರ್ಮನ ಪಾಲಿಸ್ತಕ್ಕಂಥ ರಾಮಚಂದ್ರನ ಸನ್ನಿಧಿಯಲ್ಲಿ ಇವತ್ತು ನಮ್ಮ ಮುನಿಶಾಮಣ್ಣವ್ರಿಗೆ ನಾವೆಲ್ಲರೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ಕಾರ್ಯಕ್ರಮನ ಯಶಸ್ವಿ ಆಗಲಿ ಅಂತ ನಿಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆತ್ಮೀಯ ಬಂಧುಗಳೇ, ಏನು ಈ ದಿವಸ ನಮ್ಮ ಈ ಕೋಲಾರ ಜಿಲ್ಲೆಯ ಹಿಂದೂ ಹುಲಿಯಾದಂಥ ಮಾಜಿ ಸಂಸದರು, ಈ ಕೋಲಾರ ಜಿಲ್ಲೆಯ ಪ್ರಭಾವಿ ಮುಖಂಡರು, ಬಂಗಾರಪೇಟೆಯ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರು, ಬಂಗಾರಪೇಟೆಗೆ ನಮ್ಮ ನಾಯಕರು ಇವತ್ತು ಇಲ್ಲಿ ಬಂದಿದ್ದಾರೆ.
ಅಭಿಮಾನಿ ಬಳಗ ಅಂತ.
ಅವರಿಗೆ ಬಂಗಾರಪೇಟೆ ವತಿಯಿಂದ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಇಲ್ಲಿ ಆಚರಣೆ ಮಾಡಿ ಕೋದಂಡ ಸ್ವಾಮಿ ದೇವಸ್ಥಾನದಲ್ಲಿ ಸನ್ನಿಧಾನದಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರುಗಳು, ಬಂಧುಗಳು, ಎಲ್ಲ ವರ್ಗದ ಜನರು ಕೂಡ ಬಂದು ಇವತ್ತು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಮುನಿಸಾಮಣ್ಣ ಅವರಿಗೆ ಈ ಒಂದು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂಬರುವ ದಿನಗಳಲ್ಲಿ ಅವರು ಉತ್ತಮವಾದಂತ ನಮ್ಮ ಮೇಲೆ ಒಂದು ಮನಸ್ಸಿಟ್ಕೋಬೇಕು. ಅವರು ಕೋಲಾರ
ಆಲ್ರೆಡಿ ಆಗಿದೆ ಅವರು.
ಸಂಸದರು, ಎಂಟು ಕ್ಷೇತ್ರದಲ್ಲಿ ಸಂಸದರು, ಮಾಜಿ ಸಂಸದರಾಗಿ ಬಂಗಾರಪೇಟೆಯಲ್ಲೇ ಹುಟ್ಟಿದಬ್ಬ ಆಚರಣೆ ಮಾಡೋದು ವಿಶೇಷ.
ಬಂಗಾರಪೇಟೆ ನಾನು ಹುಟ್ಟಕ್ ಮೊದಲಿಂದನು, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಬಂಗಾರಪೇಟೆ, ತ್ಯಾರ್ನಹಳ್ಳಿ ಇವೆಲ್ಲ ಏನಿದಾವೆ ಎಲ್ಲ ನಮ್ಮ ಫ್ಯಾಮಿಲಿಗಳು ಇರ್ತಕ್ಕಂಥ ತಾಲೂಕು ಹೆಚ್ಚಿಗೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಸಂಸದನಾಗಿ ಆಯ್ಕೆ ಆಗ್ಬೇಕಾದ್ರೂ ಬಂಗಾರಪೇಟೆಯಿಂದ ಅತಿ ಹೆಚ್ಚು ಓಟ್ಗಳನ್ನು ಹಾಕಿ, ನನ್ನ ಮುಖ ಗೊತ್ತಿಲ್ಲ ಅಂದ್ರು, ಯಾರು ಅಂತ ಗೊತ್ತಿಲ್ಲ ಅಂದ್ರು, ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿ ಆಗ್ಬೇಕು, ಈ ಕೋಲಾರ್ಗೆ ಮುನ್ಸಾಮಿನ ಗೆಲ್ಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ನಮ್ಮ ಮಣ್ಣಿನ ಮಗ ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ ಹಾಕಿದ್ರು.
ಆ ಓಟ್ ಹಾಕಿರೋದಕ್ಕೆ ತಕ್ಕಂಗೆ ಬಂಗಾರಪೇಟೆಗೆ ಹಿಂದೆ ಇದೇ ಜಿಲ್ಲೆಯವರು ಸಚಿವರಾಗಿದ್ರು ರೈಲ್ವೆ ಇಲಾಖೆಯಲ್ಲಿ ಅಷ್ಟು ಹಣ ತರಕ್ಕಾಗಿಲ್ಲ. ಅಷ್ಟು ಹಣ ತಂದು ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀರಿ. ಜಲ್ ಜೀವನ್ ಮಿಷನ್ ಅಲ್ಲಿ ಬಂಗಾರಪೇಟೆ ತಾಲೂಕು ಒಂದಕ್ಕೆ ಮುನ್ನೂರು ಕೋಟಿ ಹಣ ತಂದಿದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ರಾಜ್ಯದಲ್ಲೂ ಬಿಜೆಪಿ ಸರ್ಕಾರ. ಟೋಟಲ್ ನಮ್ಮ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗೆ ಎರಡ್ ಸಾವಿರದ ನೂರ ಎಂಬತ್ತು ಕೋಟಿ ಹಣ ತಂದಿದೆ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳು ಮಾಡಿದಿರಿ. ಕರೋನಾ ಟೈಮಲ್ಲಿ ಏನೇನು ಮಾಡಿದ್ರಿ, ಬಂಗಾರಪೇಟೆಗೆ ಹೆಚ್ಚಿಗೆ ಒತ್ತು ಕೊಟ್ಟಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ನಾನು ಯಾವತ್ತು ಬೇರೆ ರಾಜ್ಯದಿಂದ, ಬೇರೆ ರಾಷ್ಟ್ರದಿಂದ, ಬೇರೆ ಜಿಲ್ಲೆಯಿಂದ ಬಂದವನಲ್ಲ. ಬಂಗಾರಪೇಟೆ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರ, ಅಮಾಯಕರ ಮೇಲೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯ, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕಿನ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈಗಿರ್ತಕ್ಕಂಥ ಶಾಸಕರನ್ನ ಮನೆಗೆ ಕಳಿಸ್ಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ವೋಟರ್ಸ್, ಸಾಮಾನ್ಯ ಜನ ಡಿಸೈಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮಲ್ಲಿ ಇವತ್ತು ಎನ್ ಡಿ ಎ ಮೈತ್ರಿಕೂಟ ಇದೆ, ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಒಟ್ಟಿಗೆ ಇದ್ದೀರಿ. ಮುಂದಿನ ದಿನಗಳಲ್ಲಿ ಪಕ್ಷದ ಹೈಕಮಾಂಡ್ ಏನ್ ತೀರ್ಮಾನ ತಗೊಂಡ್ರೇನೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನೀರಿಂದ ನೀರಾವರೆಗೂ, ಹಾಲಿಂದ ಆಲ್ಕೋಹಾಲ್ವರೆಗೂ ಪ್ರತಿಯೊಂದು ಬೆಲೆನೂ ಗಗನಕ್ಕೇರಿದೆ, ಗಗನಕ್ಕೇರಿದೆ. ಗಗನಕ್ಕೇರಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬೇರೆ ಬೇರೆ ಏನೇನೋ ಮಾತಾಡ್ತಾ ಇರ್ತಾರೆ. ನಾಯಿ ಅಂತಾರೆ, ಹುಚ್ಚ ನಾಯಿ ಅಂತಾರೆ. ಹೌದು, ನಾವು ನಿಯತ್ತಿನ ನಾಯಿನೇ. ಏನ್ ಹೇಳಿ, ನಾಯಿಗೆ ಇನ್ನೊಂದು ಹೆಸರಿದೆ, ನಿಯತ್ತು ಅಂತ. ಗೊತ್ತಾಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಜನ ನಮ್ಗೆ ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ. ಈ ಋಣ ತೀರ್ಸಂತ ಕೆಲಸ, ನನಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮನೆ ಕುತ್ಕೊಳ್ಳೋಂಥವನಲ್ಲ ನಾನು. ನಾನು ಅಧಿಕಾರದಲ್ಲಿದ್ದಾಗ ಏನು ಓಡಾಡ್ತಾ ಇದ್ನ ಅದಕ್ಕಿಂತ ಹೆಚ್ಚಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಗೆ ಜವಾಬ್ದಾರಿಗಳನ್ನು ಕೊಟ್ಟಿರೋದ್ರಿಂದ ನಾವು ಪಕ್ಷ ಸಂಘಟನೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಕಡೆನೂ ಓಡಾಡ್ತಾ ಇದ್ರಿ. ಇತ್ತೀಚೆಗೆ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ತಪ್ಪನಹಳ್ಳಿಯಲ್ಲಿರ್ಬೋದು, ಬೇರೆ ಬೇರೆ ಕಡೆ ರೈತರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥವ್ರು, ಸುಮಾರು ವರ್ಷಗಳಿಂದ ಸಾಗುವಳಿ ಪತ್ರಗಳು ಇನ್ನೊಂದು ಮತ್ತೊಂದು ಬಂದಿದ್ರೆ ಕೂಡ ಅದನ್ನ ವಕ್ಲೇಪಿಸಂತ ಕೆಲಸಗಳು ಮಾಡ್ತಾ ಇರ್ತಕ್ಕಂಥವ್ರು. ಮತ್ತೆ ಒಂದು ಗ್ರಾಮಕ್ಕೆ ರಸ್ತೆ ಇದ್ರೆ ಫಾರೆಸ್ಟ್ ಒಳಗಡೆ ಈಗ ಕಾಲದಲ್ಲೆಲ್ಲ ಆ ಕಾಲದಿಂದನೇ ಹೋಗ್ತಾ ಇತ್ತ ಊರಿಗೆ.
ಆ ರಸ್ತೆನ ಮುಚ್ಚಾಕ್ಸಿ ಕಾಮಸಮುದ್ರ ಹೋಬಳಿಯಲ್ಲಿ ನನ್ಗೆ ಓಟ್ ಬರಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಆ ಹೋಬಳಿಯಲ್ಲಿ ಇರ್ತಕ್ಕಂಥ ಲೀಡರ್ಗಳಿಗೆ ತೊಂದರೆ ಕೊಡಂಥದ್ದು, ಬೆದರಿಕೆಗಳು ಹಾಕಂಥದ್ದು, ಆ ಗ್ರಾಮಕ್ಕೆ ಮಕ್ಕಳು ಸ್ಕೂಲ್ಗೆ ಕೂಲಿಗೆ ಇದನ್ನೆಲ್ಲ ನಡ್ಕೊಂಡು ಹೋಗ್ತಾ ಇದ್ರೆ ಆ ರಸ್ತೆನ ಮುಚ್ಚಿ ಬೇರೆ ಬೇರೆ ಎಲ್ಲೆಲ್ಲಿಂದ ಕಾನೆ ಕಡೆಯಿಂದ ಏಟಿ ಕಡೆಯಿಂದ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದನ್ನೆಲ್ಲ ನೋಡಿದಾಗ ಯಾವುದೇ ಒಬ್ಬ ರಾಜಕಾರಣಿ ಈ ರಾಜ್ಯದಲ್ಲಿ ದೇಶದಲ್ಲಿ ಗೆಲ್ಲೋವರ್ಗುನು ಒಂದು ಪಕ್ಷ ಗೆದ್ದಿದ್ದಾದ್ಮೇಲೆ ಓಟ್ ಹಾಕ್ದವ್ರಿಗೆ ಓಟ್ ಹಾಕದೇ ಇರೋರ್ಕ ಇಬ್ಬರಿಗೂ ಅವ್ರ ಎಮ್ ಎಲ್ ಎನೋ ಎಂ ಪಿನೋ ಎಲೆಕ್ಟೆಡ್ ಮೆಂಬರ್ ಆಗಿರ್ತಾರೆ. ಈ ದ್ವೇಷದ ರಾಜಕಾರಣ ಮಾಡೋದು ಬಿಡಬೇಕು. ಅದಕ್ಕೋಸ್ಕರ ನಾವು ಬಂಗಾರಪೇಟೆ ನಾವು ಚಿಕ್ಕ ವಯಸ್ಸಿಂದನೂ ನೋಡ್ತಾನೆ ಇದ್ದೀವಿ. ಏನ್ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ತಂದಿರತಕ್ಕಂಥ ಹಣದಲ್ಲಿ ಸ್ಟೇಷನ್ ಇರ್ಬೋದು, ಪಿ ಡಬ್ಲ್ಯೂ ಡಿ ಕಟ್ಟಡ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ನಮ್ಮ ಪುರಸಭೆ ಕಟ್ಟಡ ಇರ್ಬೋದು, ಆ ಡಬಲ್ ರಸ್ತೆ ಇರ್ಬೋದು, ಕೋರ್ಟ್ ಇರ್ಬೋದು, ಕೆ ಬಿ ಆಫೀಸ್ ಇರ್ಬೋದು, ಇವನ್ನೆಲ್ಲ ಹಿಂದೆ ನಮ್ಮ ಬಿಜೆಪಿ ಸರ್ಕಾರ ಇದ್ದಂತ, ಆಮೇಲೆ ನಮ್ಮ ಯರಗೋಳ್ ಡ್ಯಾಮ್ ಇರ್ಬೋದು. ಇವತ್ತು ಬಂಗಾರಪೇಟೆ ಕುಡಿಯೋ ನೀರು ಕೊಡ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದನ್ನ ಗುದ್ಲಿ ಪೂಜೆ ಮಾಡಿದ್ ನಾನು ಎಂ ಪಿ ಆಗಿದ್ದಾಗಲ್ವಾ, ಅಲ್ಲೋಗಿ ಗುದ್ಲಿ ಪೂಜೆ ಮಾಡಿದಾಗ ಒಂದು ಕಲ್ಲಿತ್ತಲ್ವಾ, ಆ ಕಲ್ಲಿಲ್ಲ, ಯಾರು ಉದ್ಘಾಟನೆ ಮಾಡಿದ್ರು ಅವ್ರನ್ನ ಉಡ್ಸಿದ್ರು ಯಾರು ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲ. ಅಲ್ಲಿ ಯಾರು ಪೌಡ್ರನ್ನು ಒಂದ್ ಜೊತೆ ಬಟ್ಟೆ ತಗೊಂಡಾಗ ಹಾಕಿದ್ರು, ಜನ್ಮ ಕೊಟ್ಟವ್ರದಿಲ್ಲ ಅಲ್ಲಿ. ಪೌಡ್ರನ್ನು ಬಟ್ಟೆ ತಗೊಂಡೋಗ್ ಕೊಟ್ಟದ್ದು
ಒಂದ್ ನಿಮಿಷ ಸುಮ್ಮನೆ ಇರೋಣ, ಕೆಳಗಡೆ ಹೋಗ್ರಿ.
ಪೌಡ್ರು ಒಂದ್ ಒಂದ್ ಗಿರ್ ಸೋಪು ಒಂದ್ ಜೊತೆ ಬಟ್ಟೆ ತಗೊಂಡಾಗ ಯಾರು ಹಾಕಿದ್ರು ಆ ಹಾಕ್ಬಿಟ್ಟು ಇವ್ ನಮ್ಮ ಮಗನ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಆ ತರ ಕಲ್ಲುಗಳು ಹಾಕೊಂಡ್ ಬರ್ತಾ ಇರ್ತಕ್ಕಂಥವ್ರು ನಾವು ನೋಡಿದ್ವಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಎರಡು ವರ್ಷದಿಂದನು ಪ್ರತಿ ದಿನ ಒಂದೊಂದು ಹಗರಣ, ಪ್ರತಿ ದಿನ ಒಬ್ಬೊಬ್ರು ಸಿಕ್ಕಾಕಂತ ಇದ್ರು. ಸಚಿವರು ಇರ್ಬೋದು, ಇವತ್ತು ಪೊಲೀಸ್ ಇಲಾಖೆಯವರು ಸೂಸೈಡ್ ಮಾಡ್ಕೊಳ್ಳಂಥವ್ದು, ಅಮಾಯಕರ ಹೆಣ್ಮಕ್ಳನ್ನ ರೇಪ್ ಮಾಡೋಂಥದ್ದು, ಸಾಯಿಸಂಥದ್ದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇಲ್ಲಂತೂ ಜಮೀನ್ ನಮಗ್ ಕೊಟ್ಟಿಲ್ಲ ಅಂದ್ರೆ ನಿನ್ ಮೇಲೆ ಕೇಸ್ ಹಾಕ್ತೀನಿ, ರೌಡಿ ಲಿಸ್ಟ್ ಸೇರಿಸ್ತೀನಿ ಅಂತ ಹೇಳಿ ಆ ಹೆಣ್ಮಕ್ಳಿಗೆ ಹೋಗಿ ತೊಂದರೆ ಕೊಟ್ಟು ಅವ್ರ ಗಂಡನ್ನ ಮತ್ತೆ ಅವ್ರ ಮಗನ್ನ ತಗೊಂಡೋಗಿ ಸ್ಟೇಷನ್ ಕೂರಿಸ್ಕೊಂಡಿದ್ದಾಗ ಅವ್ರ ದನಕರುಗಳ ಸಮೇತ ಸ್ಟೇಷನ್ ಹತ್ರಕ್ಕೆ ಬಂದ್ರೆ ಆ ಸ್ಟೇಷನ್ ಪಬ್ಲಿಕ್ ಆಸ್ತಿ, ಅದು ಕಾಂಪೌಂಡ್ ಒಳಗಡೆನೂ ಬರ್ದೇ ಇರ್ತಕ್ಕಂಥ ರೀತಿಯಲ್ಲಿ ಅವ್ರನ್ನ ನೋಡಂಥದ್ದು, ಮತ್ತೆ ಜೀಪ್ ಹಾಕೊಂಡೋಗಿ ಮನೆ ಹತ್ರ ರೋಪ್ ಹಾಕಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ಕೆರೆಗಳೂ ಇಲ್ಲ, ಗೋಮಾಳಗಳು ಇಲ್ಲ, ಗುಂಡುತೋಪು ಇಲ್ಲ, ಕೆರೆ ಅಂಗ್ಳನೂ ಇಲ್ಲ, ಕುಂಟೆನೂ ಇಲ್ಲ, ಕಲ್ಲು ಬಂಡೆನೂ ಇಲ್ಲ, ಎಲ್ಲ ಒಬ್ಬರೇ ಸ್ವಾಹ ಮಾಡಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಪೇಪರ್ಗಳನ್ನ ಎಲ್ಲೆಲ್ಲಿ ಬ್ಲೇಡಲ್ಲಿ ಗೀಚ್ಬೇಕು, ಎಲ್ಲೆಲ್ಲಿ ನಾವು ವೈಟ್ನರ್ ಹಾಕ್ಬೇಕು, ಎಲ್ಲೆಲ್ಲಿ ಇದು ಮಾಡ್ಬೇಕು, ಅದೇ ತಾನೇ ಮಾಡ್ತಾ ಇದ್ದಿದ್ದಲ್ಲಿ.
ಅದನ್ನ ಇದ್ ಮಾಡ್ಕೊಂಡು ತಾಲೂಕು ಆಫೀಸಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ತಗೊಂಡೋಗಿ ಅವ್ರ ಕೆಲ್ಬೇಕು ಅಲ್ಲಿ ಇಟ್ಕೊಂಡು ಆತ್ನು ಬ್ರಹ್ಮ ನಮ್ಗೆ ಸೃಷ್ಟಿಕರ್ತನಾದ್ರೆ ಇಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಸೃಷ್ಟಿಕರ್ತನು ಈ ಲೋಕಲ್ ಎಮ್ ಎಲ್ ಎ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಇವತ್ತೂ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ, ಅಮಿತ್ ಶಾ ಜಿಯವರ ನಾಯಕತ್ವದಲ್ಲಿ, ನಮ್ಮ ಯಡಿಯೂರಪ್ಪ ಜಿಯವರ ನಾಯಕತ್ವದಲ್ಲಿ, ಬಿ ವೈ ವಿಜೇಂದ್ರಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ಅಶೋಕಣ್ಣವ್ರ ನಾಯಕತ್ವದಲ್ಲಿ, ನಮ್ಮ ಎಲ್ಲ ಕೋಟ್ಯಾಂತರ ಕಾರ್ಯಕರ್ತರ ನಾಯಕತ್ವದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತೇ ಚುನಾವಣೆ ನಡೆದ್ರೂ ನೂರೈವತ್ತಕ್ಕೂ ಹೆಚ್ಚಿಗೆ Bharatiya Janata Party N D A ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಜನ ಡಿಸೈಡ್ ಮಾಡಿರೋದ್ರಿಂದ ಎಷ್ಟು ಬೇಗ ಅಷ್ಟು ಬೇಗ ನೀವು ಖಾಲಿ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮುಖ್ಯಮಂತ್ರಿಗಳೇ ಹಗರಣಗಳಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಇಲ್ಲಿ ಶಾಸಕರು ಎಪ್ಪತ್ತಾರದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಕೇಸ್ಗಳಾಗಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ, ಎಲ್ಲ ನಿಮ್ಗೆ ಗೊತ್ತು. ಆತ್ನೇನು ಸತ್ಯ ತುಂಡಲ್ಲ. ಹಂಗಿರ್ತಕ್ಕಂಥದ್ದು ಸುಮ್ಮನೆ ಇದ್ದೀರಿ, ಕೆಣಕಿದ್ರೆ ಆತನಿಗೆ ನೆಮ್ಮದಿ ಅಂತೂ ಇರಲ್ಲ. ಅರ್ಥ ಆಯ್ತಾ? ಹದಿನೈದು ದಿನಕ್ಕೋ ತಿಂಗಳಕ್ಕೋ ಒಂದ್ಸಲಿ ಬರೋಷ್ಟೊತ್ತಿಗೆ ಬಿ ಪಿ ಶುಗರ್ ಜಾಸ್ತಿ ಆಗುತ್ತೆ ಅಂದ್ರೆ, ನಾನು ದಿನ ಬರಕ್ ಶುರು ಮಾಡಿದ್ರೆ ದಿನ ಬರಕ್ ಶುರು ಮಾಡಿದ್ರೆ ಏನಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ಕೊಬೇಕು. ಅರ್ಥ ಆಯ್ತಾ? ಯಾರನ್ನಾದ್ರೂ ಏನಾದ್ರೂ ಮಾತಾಡುವಾಗ ಅವ್ರನ್ನೇನಾದ್ರೂ ಪ್ರಾಣಿಗಳಿಗೆ ಇನ್ನೊಂದು ಮತ್ತೊಂದು ಹೋಲ್ಸೋವಾಗ ಹಿರಿಯರವರು ವಯಸ್ಸಲ್ಲಿ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ನಾವ್ ಇದುವರೆಗೂ ಏನೂ ಅದು ಇದು ಮಾತಾಡಿಲ್ಲ. ಇದೆಲ್ಲ ಎಚ್ಚರಿಕೆ, ಇದೆಲ್ಲ ನಡೆಯಲ್ಲ. ಎಂತೆಂಥವರು ಎಲ್ಲೆಲ್ಲ ಉದ್ರೋದ್ರು ಏನ್ ಹೇಳಿ, ಇನ್ನು ನೀವೆಲ್ಲ ಯಾವ ಮಹಾ ಇದು. ಅರ್ಥ ಆಯ್ತಾ? ಅದಕ್ಕೋಸ್ಕರ ಬಂಗಾರಪೇಟೆ ಜನತೆಗಾಗ್ಲಿ, ಕೋಲಾರ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಜನತೆಗಾಗ್ಲಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಶಾಸಕರುಗಳು ಅಧಿಕಾರಿಗಳೆಲ್ಲ ಸೇರ್ಕೊಂಡು ಕೊಡ್ತಾ ಇರ್ತಕ್ಕಂಥ ಕಿರುಕುಳಗಳನ್ನ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಒಂದ್ ಕಡೆಯಲ್ಲಿ ಓ ಅಂತ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅಲ್ಲಿ ಅಂಬೇಡ್ಕರ್ ಪಲ್ಲಕ್ಕಿ ಕ್ಲಾಕ್ ಟವರ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಇದೇ ಜಿಲ್ಲಾಡಳಿತ, ಎಸ್ ಪಿ, ಇನ್ನೊಬ್ರು ಮತ್ತೊಬ್ರು ಸೇರಿ ಅಡ್ಡ ಹಾಕ್ತಾರೆ, ಹೋಗ್ಕೊಡ್ದು ಅಂತ ಹೇಳ್ಬಿಟ್ಟು. ಕೆ ಎಸ್ ಆರ್ ಪಿ ಬಸ್ಗಳು ಅಡ್ಡ ಹಾಕ್ತಾರೆ, ಇದು ಬ್ಯಾರಿಕೇಡ್ಗಳು ಅಡ್ಡ ಹಾಕ್ತಾರೆ. ನಾವೆಲ್ಲ ಎಲ್ಲಿದ್ದೀರಿ? ನಾವಿಲ್ಲಿ ಎಷ್ಟೋ ಜನ ಹಿಂದೂ ಮುಸ್ಲಿಂ ಕ್ರೈಸ್ತರು ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ, ಒಂದ್ ಕೂಡ ಇದ್ದೀರಿ. ಆದ್ರೆ ನಮ್ಮನ್ನ ಡಿವೈಡ್ ಮಾಡೋಂಥ ಕೆಲಸಗಳನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ ಸ್ಥಳೀಯ ಶಾಸಕರಿಗೆ ನಾನು ಹೇಳ್ತೀನಿ, ನಾವು ನೀವು ಶಾಶ್ವತ ಅಲ್ಲ, ಈಗಿರೋರು ಇನ್ನೊಂದ್ ಸ್ವಲ್ಪ ಹೊತ್ತಿಗಿರಲ್ಲ. ಈ ಜನಗಳನ್ನ ಗೋಳೈಕೊಂಡ್ರೆ, ಜನಗಳ ಮೇಲೆ ದ್ವೇಷದ ರಾಜಕಾರಣ ಮಾಡ್ಕೊಂಡ್ರೆ ಆ ರಾಮ ಶ್ರೀರಾಮ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ. ಜನಗಳ ಮುಂದೆನೆ ನೀವು ಶಿಕ್ಷೆ ಅನುಭವಿಸ್ತೀರಿ. ಅದಕ್ಕೋಸ್ಕರ ದಯವಿಟ್ಟು ನೆಕ್ಸ್ಟ್ ಚುನಾವಣೆ ಬಂದಾಗ ಚುನಾವಣೆ ಕಣಕ್ಕೆ ಹೋಗೋಣ. ನೀವ್ ಎಷ್ಟು ಕೋಟಿಗಳು ಖರ್ಚು ಮಾಡ್ತೀರಾ ಖರ್ಚು ಮಾಡ್ರಿ. ನಮ್ಮ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳು ಬರ್ತಾರೆ, ಅವಾಗ ನೋಡೋಣ ನಿಮ್ಮ ಹಣಬಲನ ಇಲ್ಲಾಂದ್ರೆ ಜನಬಲನ ಅನ್ನೋ ಲೆಕ್ಕಾಚಾರದಲ್ಲಿ ಅವತ್ತು ನೀವು ನಮ್ಮ ಮೇಲೆ ಚಾಲೆಂಜ್ ಮಾಡಿ. ಅದು ಬಿಟ್ಟು ಇವತ್ತು ಜನರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಕೆಲಸಗಳು ಏನಿದೆ ಇದನ್ನ ದಯವಿಟ್ಟು ನಿಲ್ಲಿಸ್ಬೇಕು. ಇದನ್ನ ನಿಲ್ಲಿಸದೇ ಇದ್ರೆ ಪ್ರತಿದಿನ ಹೋರಾಟ ನಡೆದೇ ನಡೀತೈತೆ. ಎಲ್ಲಿ ಅನ್ಯಾಯ ನಡೀತೈತೋ ಅಲ್ಲಿ Bharatiya Janata Party, J D S, N D A ಮೈತ್ರಿಕೂಟದ ಎಲ್ಲ ನಮ್ಮ ಮುಖಂಡರುಗಳು ಯಾರ್ಯಾರು ತೊಂದರೆಗೊಳಗಾಗಿದ್ದಾರೆ ಎಲ್ಲರನ್ನು ಹೋರಾಟಗಳು ಮಾಡೋದಕ್ಕೆ ನೀವೇ ದಾರಿ ಮಾಡ್ಕೊಟ್ಕೊಡ್ದು ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಹೇಳಕ್ಕೆ
ಸರ್, ಈಗ ತಮ್ಮ ಜನ್ಮಭೂಮಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ, ಅದನ್ನ ಕರ್ಮಭೂಮಿಯನ್ನ
ಕೊಡ್ಬೇಕು ಅಂತ ಹೇಳಿದ್ರೆ ನಾವು ಒಪ್ಕೊಂಡ್ರೆ ಯಾರು ಒಪ್ಕೊಂಡು ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಹೇಳಿ ನಾವು ಎಲೆಕ್ಷನ್ ಅಲ್ಲಿ ಕೆಲಸ ಮಾಡಿದ್ದೀವಿ, ಗೆಲ್ಸ್ಕೊಂಬಂದಿದ್ದೀರಿ. ಅದೇ ರೀತಿಯಲ್ಲಿ ಆಕಾಂಕ್ಷೆಗಳು ನೂರಾರು ಇರ್ತದೆ, ನಮಗೂ ಆಸೆ ಇರ್ತದೆ ಎಮ್ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಯಾವುದೇ ಕಾರಣಕ್ಕೂ ಎಸ್ ಎನ್ ನಾರಾಯಣಸ್ವಾಮಿ ಇಲ್ಲಿ ಗೆಲ್ಕೊಡ್ದು ಅನ್ನೋ ನಿಟ್ಟಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಗ್ತೀರ. ಅದ್ರಲ್ಲಿ ಏನು ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ನಾವೆಲ್ಲ ಯಾರಿಗೆ ಟಿಕೆಟ್ ಕೊಟ್ರೂ ಹಂಡ್ರೆಡ್ ಪರ್ಸೆಂಟ್ ಒಗ್ಗಟ್ಟಾಗಿ ಕೆಲಸ ಮಾಡಿ. ಕಳೆದ ವಾರ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಈ ಬಾರಿ ಜನ ಡಿಸೈಡ್ ಮಾಡಿರೋದ್ರಿಂದ ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ಏನು ಇದಿದೆ ಅದನ್ನೆಲ್ಲ ಸರಿ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಫೈಟ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಅಂದ್ರೂ ಒಂದು ಮೂವತ್ತೈದು ನಲವತ್ತು ಸಾವಿರ ಲೀಡರು ಅಂತರದಲ್ಲಿ ನಾವು ಗೆಲ್ತೀರಿ ಬಂಗಾರಪೇಟೆಯಲ್ಲಿ. ಈ ಕಾಂಗ್ರೆಸ್ ಎಮ್ ಎಲ್ ಎನ ಸೋಲಿಸ್
ಈಗ ಪ್ರಸ್ತುತ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬಿಜೆಪಿಯಿಂದ ಕಾಂಗ್ರೆಸ್ಗೆ.
ಎಲೆಕ್ಷನ್ ನಡೆದ್ರೆ ಎಸ್ ಎನ್ ನಾರಾಯಣಸ್ವಾಮಿ ಸೋತಾನೆ. ಇಲ್ಲಿ Bharatiya Janata Party N D A ಮೈತ್ರಿಕೂಟದ ಅಭ್ಯರ್ಥಿನೇ ಗೆಲ್ಲೋದು. ಅರ್ಥ ಆಯ್ತು. ಪಕ್ಷ ಇಲ್ಲಿ ಮೊದಲು ಭಾರತೀಯ ಜನತಾ ಪಾರ್ಟಿಯಲ್ಲಿ ನೆಲ ಕಚ್ಚಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಎಂ ಎಲ್ ಎಗಳನ್ನು ಕೊಟ್ಟಿದೆ ಭಾರತೀಯ ಜನತಾ ಪಾರ್ಟಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೇ ಇದ್ರೂ ಎಲ್ಲ ಗೆದ್ದಿದ್ದೀರಿ ನಾವು. ಅರ್ಥ ಆಯ್ತಾ? ಕೆಲವು ಲೀಡರ್ಗಳು ಹೋಗಿರ್ಬೋದು, ವೋಟರ್ಸ್ ಹೋಗಿಲ್ಲ. ಅರ್ಥ ಆಯ್ತಾ? ಲೀಡರ್ಗಳನ್ನ ಪರ್ಚೇಸ್ ಮಾಡ್ಬೋದು ಅವ್ರು ದುಡ್ಡು ಕೊಟ್ಟು, ಈ ಕೆರೆಗಳದು, ಇದ್ರದ್ದು, ಕುಂಟೆಗಳದು, ಕಲ್ಗಣಿಗಳದು, ಗೋಮಾಳಗಳದು, ಅವು ಇವೆಲ್ಲ ವೋಟರ್ಸ್ ಕೊಂಡ್ಕೊಳಕ್ ಆಗಲ್ಲ ಅವ್ರ ಕೈನಲ್ಲಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂಗಾರಪೇಟೆ ಜನ ನೊಂದೋಗಿದ್ದಾರೆ. ಸಾಕಪ್ಪ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ನೂರು ಕೋಟಿ ಖರ್ಚು ಮಾಡಿದ್ರು ಅದನ್ನು ಇಲ್ಲಿ ರಾಮರ ದೇವಸ್ಥಾನದ ಹತ್ರ ಇದನ್ನ ನಾನು ಗೆಲ್ಲಲ್ಲ ನೆಕ್ಸ್ಟ್.
ಸರ್ ಇನ್ನೊಂದು ಸರ್ ಇನ್ನೊಂದು ಇನ್ನೊಂದು.
ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಎಂ ಎಲ್ ಎಗಳಿಗೂ ಕಮಿಷನ್ ಕೊಡ್ಬೇಕು. ತಾಲೂಕು ಆಫೀಸಲ್ಲಿ ತಹಸೀಲ್ದಾರಿಂದ ಹಿಡಿದು, ಆರ್ I ಇಂದ ಹಿಡಿದು, ಸೆಕ್ರೆಟರಿಯಿಂದ ಹಿಡಿದು, ಸಬ್ ರಿಜಿಸ್ಟರ್ ಆಫೀಸಿಂದ ಹಿಡಿದು ಪ್ರತಿಯೊಂದು ಇಲಾಖೆಯಲ್ಲೂ ನೆಕ್ಸ್ಟ್ ನಮ್ಮ ಸರ್ಕಾರ ಬರಲ್ಲ ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಂತ ಹೇಳಿ ಅವ್ರಿಗೆ ಗೊತ್ತಾಗಿರೋದ್ರಿಂದ ಪ್ರತಿಯೊಬ್ಬರ ಹತ್ರ ನಾವು ಸೆಂಟ್ರಲ್ ಗೌರ್ಮೆಂಟ್ ಇಂದ ತಂದು ಜಲ್ ಜೀವನ್ ಮಿಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೇನು ಇಲ್ಲಿ ಲೋಕಲ್ ಆಗಿ ಶಾಸಕರಿಗೆ ಕಮಿಷನ್ ಹೋಗ್ಬೇಕು. ಆ ಸರಿಯಾಗಿ ಕೆಲಸಗಳು ನಡೀದೇ ಇರ್ತಕ್ಕಂಥ ಇದ್ರಲ್ಲಿ ಏನಿದೆ ಅದನ್ನ ಎನ್ಕ್ವೈರಿ ಮಾಡೋದಕ್ಕೆ ನಾವು ಜಿಲ್ಲಾ ಪಂಚಾಯತಿ ಸಿ ಆಗಿರ್ಬೋದು, ಅದ್ ಮೇಲಧಿಕಾರಿಗಳಿಗೆ ಅದ್ರ ಬಗ್ಗೆ ಎಲ್ಲೆಲ್ಲಿ ಕಳಪೆ ಕಾಮಗಾರಿ ನಡೆದಿದೆ, ಯಾರ್ಯಾರು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ, ಏನು ಎತ್ತ ಅನ್ನೋ ಲೆಕ್ಕಾಚಾರದ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ತಿಳ್ಕೊಂಡು ಇಡೀ ನನ್ನ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವೇನು ಎರಡ್ ಸಾವಿರದ ನೂರ ಎಂಬತ್ತು ಕೋಟಿ ಹಣನ ಜಲ್ ಜೀವನ್ ಮಿಷನ್ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರ್ ಕೊಡ್ಬೇಕು ಅಂತ ಹೇಳ್ತಾನೆ ಇದ್ರಿ. ಅದನ್ನ ನಾವ್ ಎನ್ಕ್ವೈರಿ ಮಾಡೋಂಥ ಕೆಲಸಗಳನ್ನ
ಸರ್, ಈಗ ಇನ್ನೊಂದು ಏನಾಗಿದೆ?
ನಿಮಿಷ ಕೆಲಸ ನಡೀತಾ ಇತ್ತು, ಕೆಲಸ ನಡೀತಾ ಇತ್ತು. ಕೆಲಸ ನಡೆಯುವಾಗ ನಾವೇ ಹೋಗಿ ಸುಮಾರು ಕಡೆ ಆ ಗುದ್ಲಿ ಪೂಜೆ ಮಾಡ್ಕೊಂಡ್ ಬಂದಿದ್ವಿ. ಗುದ್ಲಿ ನಾವ್ ಹೇಳೋದಲ್ಲ, ದುಡ್ಡು ತರೋದ್ ನಾವು, ಏನ್ ಹೇಳಿ ಕೆಲಸ ಶುರು ಮಾಡ್ಸೋದ್ ನಾವು. ನಾನ್ ತಂದಿದ್ದು ಅಂತ ಹೇಳ್ಬಿಟ್ಟು ಹೇಳ್ಕೊಳ್ಳೋದು ಅವರು. ಬೂದಿಕೋಟೆ ಸರ್ಕಲ್ ಆ ರೈಲ್ವೆ ಬ್ರಿಡ್ಜ್ ತಂದಿದ್ ನಾವು, ಇದನ್ನೇನ್ ಸೆಂಟ್ರಲ್ ಗೌರ್ಮೆಂಟ್ ಇದ ಇದಕ್ಕೆ ಕೇಂದ್ರ ಸರ್ಕಾರದ್ದೇನು ಫಂಡು, ರಾಜ್ಯ ಸರ್ಕಾರದ್ದೇನು, ರೈಲ್ವೆ ಇಲಾಖೆಯಲ್ಲಿ ಯಾವುದು ರೈಲ್ವೆ ಸ್ಟೇಷನ್ ಮೊದ್ಲು ಯಾವ ತರ ಇತ್ತು, ಈಗ ಯಾವ ತರ ಇದೆ, ಈ ಫ್ಲೈಓವರ್ಗಳು ಹೆಂಗಾಯ್ತು, ಏನು ಸಿ ಆರ್ ಎಫ್ ಫಂಡ್ ಅಂದ್ರೆ ಏನು ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತಿಲ್ಲ. ಸೆಂಟ್ರಲ್ ರಿಲೀಫ್ ಫಂಡ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಆ ಸೆಂಟ್ರಲ್ ಅಂದ ತಕ್ಷಣ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಅಂದ್ರೇನೆ ಅರ್ಥ ಮಾಡ್ಕೊಬೇಕಿದ್ ನಾವು. ನಮ್ಮಲ್ಲಿ ಇವತ್ತೇನು ಪಂಚಾಯತ್ಗಳಲ್ಲಿ ಕೆಲಸ ನಡೀತಾ ಇದೆ, ಟೋಟಲ್ ತಾಲೂಕಲ್ಲ ಇಡೀ ದೇಶದಲ್ಲಿ ಏಯ್ಟಿ ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರ್ತಾ ಇರ್ತಕ್ಕಂಥದ್ದು ದುಡ್ಡು. ಅರ್ಥ ಆಯ್ತಾ? ಇನ್ನು ಟ್ವೆಂಟಿ ಪರ್ಸೆಂಟ್ ಸೆಕ್ರೆಟರಿಗಳಿಂದ ಹಿಡಿದು, ಆರ್ ಐಗಳಿಂದ ಹಿಡಿದು, ಪಿ ಡಿ ಒಗಳಿಂದ ಹಿಡಿದು, ಪಂಚಾಯತಿ ಮೆಂಬರ್ಗಳಿಂದ ಹಿಡಿದು, ವಾಟರ್ ಮ್ಯಾನ್ಗಳಿಂದ ಹಿಡಿದು, ಕಸಗಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಪೇಮೆಂಟ್ ಕೊಡ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್ ಇಂದ. ಅರ್ಥ ಆಯ್ತಾ? ಹಂಗಾಗಿ ಈ ಪುರಸಭೆಯಲ್ಲಿ ಏನ್ ಲೈಟ್ ಕಂಬಗಳಲ್ಲಿ ಲೈಟ್ಗಳಿದೆ ಅವನ್ನೆಲ್ಲ ನಾವು ಪ್ರಧಾನಮಂತ್ರಿ ಅವ್ರು ಕೊಟ್ಟಿರ್ತಕ್ಕಂಥ ಲೈಟ್ಗಳ ಗಲ್ಲಿ ಗಲ್ಲಿಗೂ ಹಾಕಿರ್ತಕ್ಕಂಥದ್ದು. ಇಲ್ಲೇ ಅಲ್ಲ, ಇಲ್ಲಿ ಕೆ ಜಿ ಎಫ್ ಅಲ್ಲಿ, ಮುಳಬಾಗ್ಲಲ್ಲಿ, ಕೋಲಾರಲ್ಲಿ, ಪ್ರತಿಯೊಂದು ಕಡೆ ಇಡೀ ಸ್ಟೇಟ್ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೆಲಸ ಮಾಡಿದಿರಿ. ಆತ್ಮ ಬಂದು ಕುತ್ಕೊಂಡ್ಬಿಟ್ರೆ ನಾನು ಒಂದ್ ಕಡೆ ಕುತ್ಕೊಂಡ್ಬಿಡ್ತೀನಿ, ಕರ್ಕೊಂಡು ಹೋಗ್ಬಿಡ್ತೀನಿ. ನಾವೇನೇ ಕೆಲಸಗಳು ಸ್ಟೇಟ್ ಗೌರ್ಮೆಂಟ್ ಇಂದ ಅವ್ರ ಅವ್ರ ಯೋಗ್ಯತೆಗೆ ಅವ್ರ ಎಮ್ ಎಲ್ ಎಗಳಿಗೆ ಒಂದ್ ಕೋಟಿ ಎರಡು ಕೋಟಿ ದುಡ್ಡು ತಗೊಂಬರಕ್ಕಾಗಿಲ್ಲ, ಅವ್ರು ರಿಸೈನ್ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರ ಎಮ್ ಎಲ್ ಎಗಳೇ ಹೇಳ್ತಾವ್ರೆ. ಇವತ್ತು ಸಾಲ್ದು ಅಂತ ಹೇಳ್ಬಿಟ್ಟು ಹೇಳಿ ಕೊಸರಿಗೆ ಜಾತಿ ಗಣತಿ ಅಂತ ಹೇಳ್ಬಿಟ್ಟು ಹೇಳಿ ಬಿಟ್ಟಿದ್ದಾರೆ. ಅದನ್ನು ಇವ್ರ ಗ್ಯಾರಂಟಿಗಳಿಗೆ ಯಾವ ತರ ವಾರಂಟಿ ಇಲ್ಲ, ಅದಕ್ಕೂ ವಾರಂಟಿ ಇಲ್ಲ. ಅದು ನಕಲಿ, ಅದು ನಕಲಿ. ಅದು ಅವ್ರ ಸಿ ಎಂ ಸೀಟ್ ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಅದನ್ನ ಮಾಡಿದ್ರು. ಇವಾಗ ಅವ್ರು ಏನು ಇದ್ ಮಾಡಿದ್ದಾರೆ ಅದರಿಂದನೇ ಅದು ಅವ್ರಿಗೆ ಉರುಳಾಗ್ತಾ ಇದೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಸುಳ್ಳು ಒಂದ್ಸಲಿ ಹೇಳ್ಬೋದು, ಅದು ಪದೇ ಪದೇ ಸುಳ್ಳಾದ್ರೆ ಜನ ಟೋಟಲ್ ಆಗಿ ಇವತ್ತು ಏನ್ ಮಾಡ್ತಾ ಇದಾರೆ, ಯಾವ ತರ ಏನು ಎತ್ತ, ಯಾವುದೇ ಊರುಗಳಲ್ಲಿ ಹೋಗಿ ನೀವು ಕೇಳಿದ್ರೇನು ಬಿಜೆಪಿನೇ ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕೇಳ್ತಾ ಇದ್ದಾರೆ. ನರೇಂದ್ರ ಮೋದಿಜಿಯವರು, ಯಡಿಯೂರಪ್ಪ ಅವರು, ಬಿ ವೈ ವಿಜಯೇಂದ್ರ ಅವರು, ಅಶೋಕ್ ಅಣ್ಣವರು ಅನ್ನೋ ಲೆಕ್ಕಾಚಾರದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ, ಕೆಲಸ ಮಾಡ್ತೀರಿ. ನಮ್ಮಲ್ಲಿ ಆ ಪಕ್ಷ ಇಡೀ ಪ್ರಪಂಚದಲ್ಲೇ ದೊಡ್ಡ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಒಂದ್ ಎಮ್ ಎಲ್ ಎ ಸೀಟ್ಗೆ ನಾಲ್ಕೈದು ಜನ ಹತ್ತು ಜನ ಆಕಾಂಕ್ಷಿಗಳಿರೋದ್ರಲ್ಲಿ ಏನು ಇದೇನಿಲ್ಲ. ಹೈಕಮಾಂಡ್ ಯಾರು ಕೊಡ್ತಾರೋ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೀವಿ.